ಸಕ್ಕರೆ ಕಾರ್ಖಾನೆ ಕ್ರಷಿಂಗ್ ಬೆಲ್ಟ್ ಅಲ್ಲಿ ಸಿಲುಕಿ ಕಾರ್ಮಿಕ ಸಾವು. ಸಂಕೇಶ್ವರ ಪಟ್ಟಣದಲ್ಲಿರುವ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕೂಲಿ ಕಾರ್ಮಿಕ ಕ್ರಷಿಂಗ್ ಬೆಲ್ಟ್ದಲ್ಲಿ ಸುಣ್ಣ ಒಗೆಯುವಾಗ ಆಯ ತಪ್ಪಿ ಬಿದ್ದು ಸಾವು ಸಂಭವಿಸಿದ ಘಟನೆ ನಿನ್ನೆ ರಾತ್ರಿ ಸುಮಾರು ಹತ್ತು ಮೂವತ್ತಕ್ಕೆ ಜರುಗಿದೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸಚಿನ್ ಬಸಪ್ಪ ದ್ಯಾಮಣ್ಣಿ ವಯಸ್ಸು ಮೂವತ್ತಾರು ಮೃತ ಕೂಲಿ ಕಾರ್ಮಿಕನಾಗಿದ್ದು, ಮೃತ ಸಚಿನ್ ಹುಕ್ಕೇರಿ ತಾಲೂಕಿನ ಅಮ್ಮಿನಬಾವಿ ಗ್ರಾಮದ ನಿವಾಸಿಯಾಗಿದ್ದ. ಕೂಲಿ ಕಾರ್ಮಿಕ ಸಚಿನ್ ಕಳೆದ ಹತ್ತು ದಿನಗಳ ಹಿಂದೆಯಷ್ಟೇ ದಿನಗೂಲಿ ಆಧಾರದ ಮೇಲೆ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಸೇರಿದ್ದ ಎನ್ನಲಾಗಿದೆ. ಸ್ಥಳಕ್ಕೆ ಸಂಕೇಶ್ವರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪಂಚ್ ಮಾಡೋದ ಮತ್ತ್ ಹೋಗೋದ್ರಿ.
ಒಳಗೆ ಹೋಗೋದು ಅರ್ಧ ತಾಸು ಏನ್ರಿ ಬ್ರೇಕ್?
ಅಂದ್ರೆ ಒಂದ್ ತಾಸು ಔಟ್ ಮಾಡ,
ಲಂಚ್ ಅವರ್ ಅರ್ಧ ತಾಸು, ಹನ್ನೆರಡುವರೆ ಒಂದು ತಾಸು.
ಒಂದ್ ತಾಸ
ಎಷ್ಟು ಗಂಟೆಗೆ?
ಖರೆ ಪಂಚ್ ಮಾಡಬೇಕು ನೀವು.
ಹಾಂ ಹಾಂ ಹಾಂ.
ಹನ್ನೆರಡು ಬಿಡ್ತಾರ್ರಿ. ಬಿಟ್ಟ ಮ್ಯಾತ್ ಉಂಡು ಬರ್ರಿ ಬೇಕ್ರೆ ಉಳ್ದಿಕ ನೀವು ಹಂಗ ಬರುವ.
Sachin Kamble, K M N news, Hukkeri.